ನಮಸ್ತೆ ಸ್ನೇಹಿತರೆ, ಇವತ್ತು ಸಾಗರದ ಚಾರ್ವಾಕ ಸುದ್ದಿವಾಹಿನಿ ಮತ್ತು ಮೂರನೇ ಕಣ್ಣು ಸುದ್ದಿವಾಹಿನಿ ಇವತ್ತು ಸಾಗರದ ಇತಿಹಾಸ ಇರುವಂಥ ಗಾಂಧಿನಗರ ಯುವಜನ ಸಂಘದ ಪದಾಧಿಕಾರಿಗಳ ಜೊತೆಗೆ ಮಾತನಾಡ್ತಿದ್ವಿ. ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಗಾಂಧಿನಗರ ಯುವಜನ ಸಂಘದಿಂದ ಈ ನಾಡು ಕಂಡ ಅಪರೂಪದ ರಾಜಕಾರಣಿ, ಸಮಾಜವಾದಿ ಕಾಗೋಡು ತಿಮ್ಮಪ್ಪನವರಿಗೆ ಮಲೆನಾಡಿನ ಲೋಹಿಯ ಎನ್ನುವ ಒಂದು ವಿಶೇಷವಾದಂಥ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಈ ಬಗ್ಗೆ ನಾವು ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷರಾದಂಥ ಸದ್ಗುರು ಸಂತೋಷ್ ಮತ್ತು ಗೆಳೆಯರಿಗೆ ಜೊತೆಗೆ ಮಾತನಾಡಿಸ್ತಾ ಇದ್ದೇವೆ. ನಮಸ್ತೆ.
ನಮಸ್ಕಾರ. ಸಂತೋಷ್ ಸದ್ಗುರು. ಇವರು ರಾಮಣ್ಣ, ಇವರು ರಾಘವೇಂದ್ರ, ಅವರು ಗಣೇಶ್, ಇವರು MN Prakash ಮತ್ತು ಅವರು ರಾಘವೇಂದ್ರ.
ಹಾಂ, ಹೇಳಿ, ನಿಮ್ಮ ಕಾರ್ಯಕ್ರಮದ ಉದ್ದೇಶ ಹೇಳಿ.
ನಮ್ಮ ಕಾರ್ಯಕ್ರಮ ಏನು ಅಂತಂದರೆ, ನಮ್ಮ ಗಾಂಧಿನಗರ ಯುವಜನ ಸಂಘ 1976 ಅಕ್ಟೋಬರ್ 2 ಆರಂಭ ಆಗಿತ್ತು. ಆ 50 ವರ್ಷದ ನಂತರ, ಅಂದರೆ ಇವಾಗ 2026 ಅಕ್ಟೋಬರ್ 2ಕ್ಕೆ ದಸರಾ ಕುಸ್ತಿ. 50 ವರ್ಷಗಳನ್ನು ಕಂಡಿದ್ದೀವಿ, ಸಂಘ ಕಂಡಿದೆ. 26, ಹಾಂ, 50 ವರ್ಷಗಳನ್ನು ನಾವು ನಮ್ಮ ಸಂಘ ಇದು ಮಾಡಿದೆ.
ಪೂರೈಸಿದೆ.
ಈಗ ಈ 50 ವರ್ಷಗಳು ಅಂತಂದರೆ ನಾವು ನಮ್ಮ ಸಂಘ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದೆ ಇಲ್ಲಿ. ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಜಾನಪದೀಯವಾಗಿರ್ಬೋದು.
ಸಾಂಸ್ಕೃತಿಕ,
ಆ ಕುಸ್ತಿ ಈ ಥರ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಿರೋದು. ಈಗ ನಾಳೆ ಅಂದರೆ ದಿನಾಂಕ 10ನೇ ತಾರೀಕಿಗೆ ಈ ನಾಡು ಕಂಡಂಥ ಮುತ್ಸದ್ದಿ ಕಾಗೋಡು ತಿಮ್ಮಪ್ಪಾಜಿಯವರ ಹುಟ್ಟುಹಬ್ಬ ಇದೆ. ಈ ಹುಟ್ಟುಹಬ್ಬಕ್ಕೆ ನಮ್ಮ ಗಾಂಧಿನಗರ ಯುವಜನ ಸಂಘದಿಂದ ನಾವು ನಮ್ಮೂರ ಲೋಹಿಯ ಅಂತಕ್ಕಂಥ ಒಂದು ಅಪರೂಪದ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಈ ಪ್ರಶಸ್ತಿಯಲ್ಲಿ 30 ಪುಟಗಳ ಒಂದು ಹೊತ್ತಿಗೆ ಜೊತೆಗೆ ಲೋಹದ ಒಂದು ಸಣ್ಣ ಪುತ್ಥಳಿ ಇರ್ತದೆ. ಲೋಹಿಯಾ ಅವರ ಒಂದು ಸಾಮಾಜಿಕ ಚಿಂತನೆ ಮತ್ತು ಕಾಗೋಡು ತಿಮ್ಮಪ್ಪಾಜಿಯವರ ಸಾಮಾಜಿಕ ಚಿಂತನೆಗಳು ಎರಡರಲ್ಲೂ ಸಾಮ್ಯತೆ ಇದ್ದು, ಕಾಗೋಡು ತಿಮ್ಮಪ್ಪಾಜಿಯವರು ಕೂಡ ಲೋಹಿಯಾ ಅವರನ್ನು ಅತಿ ಹೆಚ್ಚಾಗಿ ಅವಲಂಬಿಸ್ಕೊಂಡು ಬಂದು ಬದುಕಿನ ಹಾದಿ ಉದ್ದಕ್ಕೂ ಅದನ್ನು ರೂಢಿಸ್ಕೊಂಡಿದ್ದಾರೆ.
ಅಂದರೆ ಲೋಹಿಯಾ ಅವರ ಸಿದ್ಧಾಂತದ ಬೆಳಕಿನಲ್ಲಿ ಅವರು ಭೂಮಿ ಹೋರಾಟವನ್ನು ರೂಪಿಸಿದ್ರು ಅಂತ.
ಹೌದು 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 ಹೌದು. ಹಾಗಾಗಿ ಆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಂತ ಅನ್ನಿಸ್ತು, ಆ ನಿರ್ಧಾರ ಮಾಡಿದ್ವಿ. ಈ ಪ್ರಶಸ್ತಿಯನ್ನು ನಾವು ಕನ್ನಡ ರಾಜ್ಯೋತ್ಸವದಲ್ಲಿ ಕೊಡ್ತೇವೆ ನಾವು.
ಕನ್ನಡ ರಾಜ್ಯೋತ್ಸವ ದಿನ, ನವೆಂಬರ್ 1.
ನವೆಂಬರ್ ನಾವು ತಿಂಗಳಲ್ಲಿ ನಾವು ಒಂದು ಡೇಟ್ ಫಿಕ್ಸ್ ಹೌದು ಹೌದು ಹೌದು.
ಫಿಕ್ಸ್ ಮಾಡಿ ಒಂದು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ತೀರಿ.
ಆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ನಾವು ಅವ್ರಿಗೆ ಪ್ರಶಸ್ತಿಯನ್ನು ಕೊಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಾವು ಲೂಯಿ ಅವರ ಬಗ್ಗೆ ಮಾತನಾಡ್ತಕ್ಕಂಥವ್ರು ಮತ್ತು ಕಾಗೋಡು ತಿಮ್ಮ ಚೆನ್ನಾಗಿ ಕಂಡಂಥ ಒಬ್ಬರ ಮುತ್ಸದ್ದಿಯವ್ರನ್ನ ನಾವು ಈಗಾಗಲೇ ಭೇಟಿ ಮಾಡಿದ್ದೀವಿ ಫೋನಲ್ಲಿ. ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು 2-3 ಡೇಟ್ ಇದೆ, ಅದನ್ನು ಯಾವತ್ತು ಅಂತ ನಾವು ಹೇಳ್ತೀವಿ.
ಅಂದರೆ ಈ ಒಂದು ಕಾಗೋಡು ತಿಮ್ಮಪ್ಪರನ್ನು ನಮ್ಮೂರ ಲೋಹಿಯ ಅಂತ ಏನು ಒಂದು ಅವರಿಗೆ ಒಂದು ಗೌರವ ಪ್ರಶಸ್ತಿ ಕೊಡ್ತಿದ್ದೀರಲ್ಲ, ಈ ಗೌರವ ಪ್ರಶಸ್ತಿ ಕೊಡುವ ಹಿಂದೆ ಇರುವಂಥ ಮೂಲ ಉದ್ದೇಶ ಏನು?
ಇಲ್ಲ, ಮೂಲ ಉದ್ದೇಶ ಅಂತಂದರೆ ನಮ್ಮ ಗಾಂಧಿನಗರ ಯುವಜನ ಸಂಘ 50 ವರ್ಷ ಕಂಡಿದೆ. ಆ ರಂಗಮಂದಿರ ಮಾಡಿಕೊಟ್ಟಿದ್ದು ಕಾಗೋಡು ತಿಮ್ಮಪ್ಪಾಜಿಯವರು.
ನಮ್ಮ ಸಂಘಕ್ಕೆ ಅಪಾರವಾದ ಕೊಡುಗೆ ಕೂಡ ಅವರಿಂದ
ಕೊಡುಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾವು ನಮ್ಮದು ಏನು ಸೇವೆನ ಸಲ್ಲಿಸಲೇಬೇಕಾಗತ್ತೆ, ನಮ್ಮ ಗೌರವವನ್ನು ಸಲ್ಲಿಸಲೇಬೇಕಾಗತ್ತೆ. ಇವತ್ತೆಲ್ಲ ರಂಗಮಂದಿರ ಒಂದಿಷ್ಟೇನೋ ನಡೀತದೆ ಅಂತಂದರೆ ಅದಕ್ಕೆ ಅವರ ಕಾರಣ ಇದ್ದಾರೆ. ಆ ಕಾರಣಕ್ಕಾಗಿ.
ಆಮೇಲೆ ಈ ಗಾಂಧಿನಗರ ವಿಭಾಗ ಆ ಭಾಗದ ಭಾಗ ಇಂಪ್ರೂವ್ಮೆಂಟ್ ಆಗಲಿಕ್ಕೂ ಕೂಡ ಅವರು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಇವೆಲ್ಲ ಅಲ್ವಾ?
ಹೌದು ಹೌದು. ಅವರ ಇದಿದೆ, ಹಾಗಾಗಿ ಶ್ರಮ ಇದೆ. ಆ ಕಾರಣದಿಂದ ಅವ್ರಿಗೆ ಕೊಟ್ಟಿದ್ದೀವಿ.
ಸಾಗರ ಪೂರ್ತಿ ಅಭಿವೃದ್ಧಿಗೆ.
ಸೊ ಒಟ್ಟಾರೆ ಅವರ ಒಂದು ಸಾಮಾಜಿಕ ರಾಜಕೀಯ ಕ್ಷೇತ್ರದ ಸಾಧನೆಯನ್ನು ಗುರುತಿಸಿ ನೀವು ನಮ್ಮೂರ ಲೋಹಿ ಅನ್ನುವ ಗೌರವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಿ.
ಹೌದು, ಖಂಡಿತ. ಸಮಾಜವಾದಿ ಚಿಂತಕರು ಇಬ್ರು ಸಮಾಜವಾದಿ ಚಿಂತಕರೇ.
ಹೌದು ಹೌದು ಹೌದು
ಹಾಗಾಗಿ ಅವರಿಗೆ ಪ್ರಶಸ್ತಿ.
ಓಕೆ, ಧನ್ಯವಾದಗಳು.